ಇನ್ನೆಂಟು ದಿನ ಅಷ್ಟೇ ಉದ್ವೇಗ, ಆತಂಕ, ಒತ್ತಡ. ದರ್ಶನ್ಗೆ ಜೈಲ ಬೇಲ, ಸುಪ್ರೀಂ ಸಂಕಟ ಗಡಗಡ. ಬೆಂಕಿಯಲ್ಲಿ ಅರಳಿದ ಪುಷ್ಪ, ಹುಚ್ಚು ಹೊಳೆ ದುರ್ಮರಣ. All India number one star Allu Arjun ವಿರಾಜಮಾನ. ಇದು ವೈಟ್ ಗೋಲ್ಡ್ ಪ್ರೆಸೆಂಟ್ಸ್ ಕರ್ನಾಟಕದ ನಂಬರ್ ಒನ್ ಫಿಲ್ಮ್ ಶೋ ಸಿನಿ ಅಡ್ಡಾ ಸ್ಪೆಷಲ್ ಅಯ್ಯ ದಾರಿ ಯಾವುದಯ್ಯ. ರೇಣುಕಾಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ ಜೈಲಿಗೆ ವಾಪಸಾಗೋಕೆ ದಿನಗಣನೆ ಶುರುವಾಗಿದೆ. ಆಸ್ಪತ್ರೆಯಲ್ಲಿ ಇನ್ನೇಳು ರಾತ್ರಿ ಕಳೆದ್ರೆ ಎಂಟನೇ ಆ ರಾತ್ರಿಯನ್ನ ಅವರು ಜೈಲಿನಲ್ಲೇ ಕಳೆಯಬೇಕಿದೆ. ಹಾಗಾಗಿ ವಾಪಸ್ ಜೈಲಿಗೆ ಹೋಗದಂತೆ ದರ್ಶನ್ ಬೇರೊಂದು ಉಪಾಯ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಅವರಿಗಿರೋ ಬೆನ್ನುಹುರಿ ಸಮಸ್ಯೆ ಈವರೆಗೂ ಸರಿ ಹೋಗಿಲ್ಲ, ಸರ್ಜರಿ ಕೂಡ ಆಗಿಲ್ಲ. ಫಿಸಿಯೋಥೆರಪಿ ವರ್ಕ್ ಆಗದೆ ಇರೋ ಕಾರಣದಿಂದಾಗಿ ದರ್ಶನ್ ಶಸ್ತ್ರಚಿಕಿತ್ಸೆಗೆ ಮುಂದಾಗಲಿದ್ದಾರೆ ಅಂತ ಹೇಳಲಾಗ್ತಿದೆ. ಇದನ್ನೇ ನೆಪವಾಗಿಟ್ಕೊಂಡು ಮಧ್ಯಂತರ ಜಾಮೀನು ಅವಧಿ ವಿಸ್ತರಿಸುವಂತೆ ಅವರು ಮನವಿ ಮಾಡಲಿದ್ದಾರೆ ಅಂತಾನೂ ಮಾಹಿತಿ ಬರ್ತಿದೆ. ಒಂದು ವೇಳೆ ಅವಧಿ ವಿಸ್ತರಿಸುವಂತೆ ಮನವಿ ಮಾಡಿಕೊಂಡ್ರೆ ಅದನ್ನ ಕಟ್ಟಿ ಹಾಕೋಕೆ ಖಾಕಿ ಪಡೆ ಮಾಡ್ಕೊಂಡ ಪ್ಲಾನ್ ಏನು? ಪೊಲೀಸರು ಮುಂಗಡವಾಗಿ ಸುಪ್ರೀಂ ಬಾಗಿಲು ತಟ್ಟಿದ್ಯಾಕೆ? ಹಾಗಾದ್ರೆ ದರ್ಶನ್ಗೆ ಜೈಲೇ ಗತಿಯ? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿ.
ಇನ್ನೆಂಟು ದಿನ ಅಷ್ಟೇ ಉದ್ವೇಗ, ಆತಂಕ, ಒತ್ತಡ. ದರ್ಶನ್ಗೆ ಜೈಲ ಬೇಲ, ಸುಪ್ರೀಂ ಸಂಕಟ ಗಡಗಡ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಈವನ್ ಆರೋಪಿ ನಟ ದರ್ಶನ್ ಅನಾರೋಗ್ಯದ ಕಾರಣಕ್ಕಾಗಿ ಮಧ್ಯಂತರ ಜಾಮೀನ್ ಪಡ್ಕೊಂಡು ಆಸ್ಪತ್ರೆ ಸೇರಿ ಐದು ವಾರಗಳು ಕಳೆದಿದೆ. ಅವರಿಗೆ ಜಾಮೀನ್ ಸಿಕ್ಕಿದ್ದು ಕೇವಲ ಆರು ವಾರಗಳು ಮಾತ್ರ. ಹಾಗಾಗಿ ಇನ್ನೊಂದು ವಾರ ಕಳೆದ್ರೆ ಅವರು ಬಳ್ಳಾರಿ ಜೈಲಿಗೆ ವಾಪಸ್ ಆಗ್ಬೇಕು. ಹೈಕೋರ್ಟ್ಗೆ ಕೊಟ್ಟ ಕಾರಣ ಇಲ್ಲಿ ತನಕ ಈಡೇರದೆ ಇರೋದ್ರಿಂದ ಜೈಲಿಗೆ ವಾಪಸ್ ಹೋಗೋದು ಅನಿವಾರ್ಯ. ಆದರೂ ಜೈಲಿಗೆ ಹೋಗೋದನ್ನ ತಪ್ಪಿಸ್ಕೊಳ್ಳೋಕೆ ಮತ್ತೇನಾದ್ರೂ ಕಾರಣ ಸಿಗ್ಬೋದಾ ಅಂತ ಹುಡುಕಾಟ ಆರಂಭಿಸಿದ್ದಾರೆ ದರ್ಶನ್. ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ ಅರ್ಜಿಯ ವಿಚಾರಣೆ ನಡೀತಾ ಇರೋದ್ರಿಂದ ಕೊಂಚ ನಿರಾಳ ಮತ್ತು ಹೆಚ್ಚು ಆತಂಕದಲ್ಲಿ ದರ್ಶನ್ ಇದ್ದಂತಿದೆ. ದರ್ಶನ್ಗೆ ಮತ್ತಷ್ಟು ಟೆನ್ಷನ್ ಕೊಡೋಕೆ ಖಾಕಿ ಪಡೆ ಸುಪ್ರೀಂ ಬಾಗಿಲು ತಟ್ಟಿದೆ. ಬಳ್ಳಾರಿ ಜೈಲಲ್ಲಿದ್ದಾಗ ದರ್ಶನ್ ವಿಪರೀತ ಬೆನ್ನು ನೋವಿನ ಸಮಸ್ಯೆಯಿಂದ ಬಳಲ್ತಾ ಇದ್ರಂತೆ. ನಡಿಯಕ್ಕಾಗಲ್ಲ, ಕೂತ್ಕೊಳ್ಳೋಕ್ ಕಷ್ಟ ಪಡ್ತಾ ಇದ್ರಂತೆ. ಎಲ್ ಫೈವ್ ಎಸ್ ಒನ್ ಸಮಸ್ಯೆ ಉಲ್ಬಣ ಆಗಿದ್ರಿಂದ ಅವರಿಗೆ ತುರ್ತು ಚಿಕಿತ್ಸೆ ಅವಶ್ಯಕತೆ ಇದೆ ಅಂತ ಬಳ್ಳಾರಿ ಜೈಲಾಸ್ಪತ್ರೆಯ ವೈದ್ಯರು ಸೂಚಿಸಿದ್ರು. ತುರ್ತು ಚಿಕಿತ್ಸೆ ಆಗದೇ ಇದ್ರೆ ದರ್ಶನ್ ಮತ್ತಿನ್ಯಾವೆಲ್ಲ ಸಮಸ್ಯೆ ಗುರಿ ಆಗ್ಬೇಕಾಗತ್ತೆ ಅಂತ ವೈದ್ಯಕೀಯ ವರದಿಯಲ್ಲಿ ಉಲ್ಲೇಖಿಸಿದ್ರು. ತುರ್ತಾಗಿ ದರ್ಶನ್ಗೆ ಚಿಕಿತ್ಸೆ ಕೊಡದೇ ಇದ್ರೆ ಅವರಿಗೆ ಲಕ್ವಾ ಹೊಡಿಬಹುದು, ಕಾಲುಗಳು ಸ್ವಾಧೀನ ಕಳ್ಕೊಳ್ಬಹುದು ಮತ್ತು ಕಿಡ್ನಿಗೂ ತೊಂದರೆ ಆಗ್ಬೋದು ಅಂತ ನ್ಯಾಯಾಧೀಶರ ಮುಂದೆ ದರ್ಶನ್ ಪರ ವಕೀಲರು ಆತಂಕದ ವಿಷಯ ಹಂಚಿಕೊಂಡಿದ್ರು. ಇದೇ ಕಾರಣಕ್ಕಾಗಿ ದರ್ಶನ್ಗೆ ಆರು ವಾರಗಳ ಕಾಲ ಮಧ್ಯಂತರ ಜಾಮೀನು ಮಂಜೂರಾಗಿತ್ತು. ಆದ್ರೆ ಅನಂತರ ಆಗಿದ್ದೇ ಬೇರೆ. ಬೇಗ ಚಿಕಿತ್ಸೆ ಆಗದೇ ಇದ್ರೆ ಲಕ್ವಾ ಹೊಡೆಯೋದು, ಕಿಡ್ನಿಗೆ ತೊಂದರೆ ಆಗೋದು, ಕಾಲುಗಳು ಸ್ವಾಧೀನ ಕಳ್ಕೊಳ್ಳೋ ವಿಚಾರ ಸಣ್ಣದಲ್ಲ, ಅದು ತಮಾಷೆ ಮಾಡುವಂತದ್ದೂ ಅಲ್ಲ. ದರ್ಶನ್ ಹೇಳಿ ಕೇಳಿ ಸ್ಟಾರ್ ನಟ, ಲಕ್ಷಾಂತರ ಅಭಿಮಾನಿಗಳನ್ನ ಹೊಂದಿರುವ ಮಾಸ್ ಹೀರೋ. Sandalwood ನಲ್ಲಿ ದರ್ಶನ್ರನ್ನ ನಂಬಿಕೊಂಡೇ ಹಲವು ಕುಟುಂಬಗಳು ಬದುಕ್ತಾ ಇದೆ. ಕೋಟಿ ಕೋಟಿ ಬಂಡವಾಳವನ್ನ ದರ್ಶನ್ ಮೇಲೆ ಹೂಡಿಕೆ ಮಾಡಿ ಕೆಲವರು ಕಾಯ್ತಿದ್ದಾರೆ. ಹಾಗಾಗಿ ದರ್ಶನ್ಗೆ ಇರೋ ಸಮಸ್ಯೆಯನ್ನ ಗಂಭೀರವಾಗಿ ತೆಗೆದುಕೊಂಡಿತ್ತು ಮಾನ್ಯ ನ್ಯಾಯಾಲಯ. ಜಾಮೀನು ಮಂಜೂರಾದ ದಿನವೇ ಜೈಲಿಂದ ಆಚೆ ತರೋಕೆ ಎಲ್ಲವೂ ತರಾತುರಿಯಲ್ಲಿ ನಡೀತು. ಈ ವೇಗ ನಂತರ ಕಾಣ್ಲೇ ಇಲ್ಲ. ತುರ್ತು ಚಿಕಿತ್ಸೆ ಅಂತ ಜೈಲಿಂದ ಆಚೆ ಬಂದ ದರ್ಶನ್ ನೇರವಾಗಿ ಹೋಗಿದ್ದು ಮನೆಗೆ. ಹೈಕೋರ್ಟ್ನಲ್ಲಿ ದರ್ಶನ್, ಸುಪ್ರೀಂನಲ್ಲಿ ಖಾಕಿ. ದರ್ಶನ್ ರೆಗ್ಯುಲರ್ ಬೇಲ್ ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೀತಾ ಇದೆ. ಮಧ್ಯಂತರ ಜಾಮೀನು ರದ್ದತಿಗಾಗಿ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ ಪೊಲೀಸರು. ಮಧ್ಯಂತರ ಜಾಮೀನು ಅವಧಿ ಮುಕ್ತಾಯ ಹಿನ್ನೆಲೆಯಲ್ಲಿ ಖಾಕಿ ಕಸರತ್ತು ನಡೆಸುತ್ತಿದೆ. ಜಾಮೀನು ಅವಧಿ ವಿಸ್ತರಿಸುವಂತೆ ದರ್ಶನ್ ಮತ್ತೆ ಮನವಿ ಮಾಡಿಕೊಳ್ಳೋ ಸಾಧ್ಯತೆ ಇದೆ. ಸರ್ಜರಿ ಆಗಿಲ್ಲ ಅನ್ನೋ ಅಂಶವೇ ದರ್ಶನ್ಗೆ ಮುಳುವಾಗುತ್ತಾ? ಮಧ್ಯಂತರ ಜಾಮೀನು ವಿಚಾರದಲ್ಲಿ ದರ್ಶನ್ ಪದೇ ಪದೇ ತಪ್ಪು ಮಾಡಿದ್ದಾರಾ ಗೊತ್ತಿಲ್ಲ. ಹಾಗಂತ ಖಾಕಿ ಪಡೆ ಆರೋಪಿಸಿ ಸುಪ್ರೀಂ ಕೋರ್ಟ್ಗೆ ಜಾಮೀನು ರದ್ದು ಮಾಡುವಂತೆ ಅರ್ಜಿ ಸಲ್ಲಿಸಿದ್ದಾರೆ. ಹೈಕೋರ್ಟ್ನಲ್ಲಿ ಜಾಮೀನು ಪಡಿಬೇಕಾದ್ರೆ ದರ್ಶನ್ ಪರ ವಕೀಲರು ಸಲ್ಲಿಸಿರುವಂತಹ ವೈದ್ಯಕೀಯ ವರದಿಯಲ್ಲಿ ತುರ್ತು ಚಿಕಿತ್ಸೆ ಅಂತ ನಮೂದಾಗಿದೆಯಂತೆ. ಜೊತೆಗೆ ಸರ್ಜರಿಯ ಬಗ್ಗೆ ಉಲ್ಲೇಖ ಮಾಡಲಾಗಿದೆಯಂತೆ. ತುರ್ತು ಚಿಕಿತ್ಸೆ ಅಂತ ಇದ್ರೂ ದರ್ಶನ್ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದು, ಜೈಲಿಂದ ರಿಲೀಸ್ ಆದ ನಲವತ್ನಾಲ್ಕು ಗಂಟೆಗಳ ನಂತರ ಅಲ್ಲಿಂದ ಇಲ್ಲಿವರೆಗೂ ದರ್ಶನ್ಗೆ ಫಿಸಿಯೋಥೆರಪಿ ಮಾತ್ರ ಮಾಡಲಾಗಿದೆ. ಅಧಿಕ ರಕ್ತದೊತ್ತಡದ ಕಾರಣದಿಂದ ಸರ್ಜರಿ ಆಗಿಲ್ಲ ಅಂತ ಸ್ವತಃ ದರ್ಶನ್ ಪರ ವಕೀಲರೇ ನ್ಯಾಯಮೂರ್ತಿಗಳಿಗೆ ಉತ್ತರಿಸಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ಇಷ್ಟೇ ಕಾರಣಗಳು ಸಾಕು ಅಂತಿದೆ ಖಾಕಿ ಪಡೆ. ಹಾಗಾಗಿ ಬುಧವಾರ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಆಗಿದೆ. ಮಧ್ಯಂತರ ಜಾಮೀನು ಅವಧಿ ವಿಚಾರವಾಗಿ ತಾಜಾ ಸಮಾಚಾರವೊಂದು ಹೊರಬಿದ್ದಿದೆ. ಸರ್ಜರಿ ಮಾಡಿಸಿಕೊಳ್ಳದೆ ದರ್ಶನ್ ವಾಪಸ್ ಜೈಲಿಗೆ ಹೋದ್ರೆ ಅವರ ರೆಗ್ಯುಲರ್ ಬೇಲ್ಗೂ ಹಿನ್ನಡೆ ಆಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಸರ್ಜರಿ ಮಾಡಿಸಿಕೊಂಡ್ರೆ ಜಾಮೀನು ಅವಧಿಯನ್ನ ಮತ್ತಷ್ಟು ವಿಸ್ತರಿಸಿಕೊಳ್ಳೋ ಅವಕಾಶ ಇದೆಯಂತೆ. ಹಾಗಾಗಿ ದರ್ಶನ್ ಸರ್ಜರಿಗೆ ಒಳಗಾಗ್ಲಿದ್ದಾರೆ ಅನ್ನೋ ಮಾಹಿತಿ ಇದೆ. ಜಾಮೀನು ಅವಧಿ ಇರೋದು ಕೇವಲ ಏಳೆಂಟು ದಿನಗಳು ಮಾತ್ರ. ಅಷ್ಟರಲ್ಲೇ ಸರ್ಜರಿಗೆ ದಿನಾಂಕ ಹೊಂದಿಸಿಕೊಂಡು ಮತ್ತೆ ಜಾಮೀನು ಅವಧಿ ವಿಸ್ತರಿಸುವಂತೆ ದರ್ಶನ್ ಹೈಕೋರ್ಟ್ಗೆ ಮನವಿ ಮಾಡಿಕೊಳ್ಳಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಮಾಹಿತಿ ಆಚೆ ಬರ್ತಾ ಇದ್ದಂತೆಯೇ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಸಿಕ್ಕಿರೋ ಜಾಮೀನು ಅವಧಿಯನ್ನೇ ರದ್ದು ಮಾಡುವಂತೆ ಕೋರಿದ್ದಾರೆ. ದರ್ಶನ್ಗೆ ಜಾಮೀನು ಅವಧಿ ಇರೋದೇ ಕೇವಲ ಒಂದೇ ಒಂದು ವಾರ. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸೋಕೆ ಗೃಹ ಇಲಾಖೆ ಅನುಮತಿ ನೀಡಿ ವಾರ ಕಳೆದ್ರೂ ಖಾಕಿ ಪಡೆ ದಿವ್ಯ ಮೌನಕ್ಕೆ ಜಾರಿತ್ತು. ಅವಧಿಗೆ ದಿನಗಣನೆ ಆರಂಭ ಆಗ್ತಾ ಇದ್ದ ಹಾಗೆ ಈಗ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿದೆ. ಈ ಬೆಳವಣಿಗೆ ಅಚ್ಚರಿಗೂ ಹಾಗೂ ಅನುಮಾನಕ್ಕೂ ಕಾರಣ ಆಗಿತ್ತು. ಪೊಲೀಸರು ಇಲ್ಲಿ ತನಕ ಸುಮ್ಮನಿದ್ದು ಈಗ ಅರ್ಜಿ ಸಲ್ಲಿಸಿರೋಕೆ ಕಾರಣ ದರ್ಶನ್ ಮಾಡಿರೋ ವಿಸ್ತರಣೆಯ ಪ್ಲಾನ್ ಅನ್ನೋ ಮಾಹಿತಿ ಹರಿದಾಡ್ತಿದೆ. ಸದ್ಯ ದರ್ಶನ್ಗೆ ಸಿಕ್ಕಿರೋ ಜಾಮೀನು ರದ್ದು ಮಾಡಿ ಅಂತ ಸುಪ್ರೀಂನಲ್ಲಿ ವಾದ ಮಾಡಿದ್ರೆ, ಒಂದು ವೇಳೆ ದರ್ಶನ್ ಜಾಮೀನು ವಿಸ್ತರಣೆ ಮಾಡಿ ಅಂತ ಮನವಿ ಮಾಡಿಕೊಂಡ್ರೆ ಅದು ಅದರ ವಿರುದ್ಧ ಕೂಡ ಫೈಟ್ ಮಾಡ್ಲಿದಂತೆ ಖಾಕಿ ಪಡೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಅರ್ಜಿ ಸಲ್ಲಿಸಲಾಗಿದೆಯಂತೆ. ಸರ್ಜರಿ ಅವಧಿ ವಿಸ್ತರಣೆ ಪೊಲೀಸರ ನಯ ಐಡಿಯಾ.
ದಾಸ ವರ್ಸಸ್ ಖಾಕಿ ಪಡೆ ಆಗುತ್ತಾ ಅದು ಆರದ ಗಾಯ. ಸದ್ಯ ದರ್ಶನ್ ರೆಗ್ಯುಲರ್ ಬೇಲ್ ಮೇಲೆ ಆಸೆ ಇಟ್ಕೊಂಡು ಕೂತಿದ್ದಾರೆ. ದರ್ಶನ್ಗೂ ರೇಣುಕಾಸ್ವಾಮಿ ಕೊಲೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ದರ್ಶನ್ ಪರ ವಕೀಲರು ಈಗಾಗಲೇ ವಾದ ಮಾಡಾಗಿದೆ. ದರ್ಶನ್ ಮೇಲೆ ಪೊಲೀಸರು ಸಂಚು ರೂಪಿಸಿದ್ದಾರೆ ಅಂತ ದರ್ಶನ್ ಪರ ವಕೀಲರು ಆರೋಪಿಸಿದ್ದಾರೆ. ದರ್ಶನ್ ಮೇಲಿರುವ ಮೂರು ಪ್ರಮುಖ ಆರೋಪಗಳಲ್ಲಿ ತಮ್ಮ ಕಕ್ಷಿದಾರ ಇಲ್ಲವೇ ಇಲ್ಲ ಅಂತ ಹಿರಿಯ ನ್ಯಾಯವಾದಿ ಸಿವಿ ನಾಗೇಶ್ ಬಲವಾಗಿ ಸಮರ್ಥಿಸಿಕೊಂಡಿದ್ದಾರೆ. ಹಾಗಾಗಿ ತಮಗೆ ರೆಗ್ಯುಲರ್ ಬೇಲ್ ಸಿಗಬಹುದು ಅನ್ನೋ ನಿರೀಕ್ಷೆ ದರ್ಶನ್ಗಿದೆ. ಒಂದು ವೇಳೆ ರೆಗ್ಯುಲರ್ ಬೇಲ್ ಸಿಕ್ಕರೆ ದರ್ಶನ್ ಆಪರೇಷನ್ ಕೊಂಚ ಮುಂದಕ್ಕೂ ಹೋಗಬಹುದು ಅಂತ ಹೇಳಲಾಗ್ತಿದೆ. ಆದ್ರೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ಸ್ವತಃ ದರ್ಶನ್ರೇ ಬಂದು ಹೇಳಬೇಕಾಗಿದೆ. ಒಂದ್ ಕಡೆ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ ಕದನ ನಡೀತಾ ಇದೆ. ಶುಕ್ರವಾರ ಎಸ್ಪಿಪಿ ಪ್ರಸನ್ನಕುಮಾರ್ ತಮ್ಮ ವಾದವನ್ನು ಮಂಡಿಸಲಿದ್ದಾರೆ. ಮತ್ತೊಂದ್ ಕಡೆ ಸಿಕ್ಕಿರೋ ಜಾಮೀನು ರದ್ದು ಮಾಡುವಂತೆ ಸುಪ್ರೀಂ ಕೋರ್ಟ್ ಮೆಟ್ಲು ಏರೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಈ ಎಲ್ಲಾ ಸಂಕಟಗಳ ನಡುವೆನೇ ಆಸ್ಪತ್ರೆ ಬೆಡ್ ಮೇಲೆ ಬೆನ್ನು ಹುರಿ ನೋವಿನಿಂದ ದರ್ಶನ್ ಸಂಕಟ ಪಡ್ತಿದ್ದಾರೆ ಅನ್ನೋ ಮಾಹಿತಿ ಇದೆ. ಒಟ್ನಲ್ಲಿ ಸತ್ಯಾನ್ವೇಷಣೆ ನಡೆದಿದೆ. ಯಾವ್ದು ಸತ್ಯ ಯಾವ್ದು ಅಸತ್ಯ ಅನ್ನೋದನ್ನ ಮಾನ್ಯ ಕೋರ್ಟ್ ನಿರ್ಧಾರ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಅದು ಆಗಲಿದೆ. ಅಲ್ಲಿ ತನಕ ನಾವು ನೀವೆಲ್ಲ ಕಾಯಬೇಕಷ್ಟೇ. Sharanu Huluru, entertainment bureau, Public T V.